ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿ ವಿರುದ್ಧ ಪ್ರತಿಭಟನೆ ಮತ್ತು ನಮ್ಮ ಸಂವಿಧಾನದ ರಕ್ಷಣೆ ಮಾಡಲಿಕ್ಕೋಸ್ಕರ ಈ ಪ್ರತಿಭಟನಾ ರ್ಯಾಲಿಯನ್ನ ಏರ್ಪಾಡು ಮಾಡಿದ್ದೇವೆ. ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ವಿರೋಧ ಮಾಡಲಿಕ್ಕೋಸ್ಕರ ಮತ್ತು ನಮ್ಮ ದೇಶದ ಸಂವಿಧಾನ ಇದೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ, ಅದನ್ನ ರಕ್ಷಣೆ ಮಾಡಬೇಕು. ಭಾರತೀಯ ಜನತಾ ಪಕ್ಷದವರಿಂದ ಅದಕ್ಕೆ ಧಕ್ಕೆ ಬಂದಿದೆ, ಆತಂಕ ಬಂದಿದೆ. ಅದಕ್ಕೋಸ್ಕರ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನವರಾದಂಥ ನಾವು ಮಾಡಬೇಕು ಅಂತಕ್ಕಂಥ ಮಾತು ಮಾಡಲಿಕ್ಕೋಸ್ಕರ ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ಭಾರತೀಯ ಜನತಾ ಪಕ್ಷದವರು, ಕರ್ನಾಟಕದವರು ಬೆಲೆ ಏರಿಕೆ ಮಾಡಿದ್ದೇವೆ ನಾವು ಅಂತೇಳಿ ಜನ ಆಕ್ರೋಶ ಕಾರ್ಯಕ್ರಮವನ್ನ ಇಡೀ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ನರೇಂದ್ರ ಮೋದಿಯವರು ಕೂಡ ಕರ್ನಾಟಕದಲ್ಲಿ ಬೆಲೆ ಏರಿಕೆಯಾಗಿದೆ, ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಆದರೆ ವಾಸ್ತವವಾಗಿ ಆಗಿರ್ತಕ್ಕಂಥದ್ದೇನು? ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಅದರ ಪರಿಣಾಮ ಎಲ್ಲ ರಾಜ್ಯಗಳಲ್ಲೂ ಕೂಡ ಬೆಲೆ ಏರಿಕೆಯಾಗಿದೆ. ಇದನ್ನ ಮುಚ್ಕೊಳ್ಳಿಕ್ಕೋಸ್ಕರ, ಅವರ ವೈಫಲ್ಯಗಳನ್ನು ಮುಚ್ಕೊಳ್ಳಿಕ್ಕೋಸ್ಕರ, ಅವರ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೋಸ್ಕರ ಜನಾಕ್ರೋಶ, ಬೆಲೆ ಏರಿಕೆಯ ವಿರುದ್ಧ ಜನಾಕ್ರೋಶವನ್ನು ಮಾಡ್ತೇವೆ ಅಂತೇಳಿ ಈ ರಾಜ್ಯದ ಜನರನ್ನ ತಪ್ಪು ದಾರಿಗೆ ಎಳೆಯತಕ್ಕಂಥ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ.
ಬಹುಶಃ ಈ ರಾಜ್ಯದ ಜನರಿಗೆ ಅರ್ಥ ಆಗಿದೆ, ಬೆಲೆ ಏರಿಕೆ ಮಾಡಿದವರು ನರೇಂದ್ರ ಮೋದಿಯವರು. ಅದರ ಪರಿಣಾಮ ಅಗತ್ಯ ವಸ್ತುಗಳ ಬೆಲೆ ಏರಿಕೆಗಳೆಲ್ಲ ಆಗಿದ್ದಾವೆ. ಇದನ್ನು ನಾವು ಜನರಿಗೆ ತಿಳಿಸಬೇಕಾದಂತ ಅಗತ್ಯ ಇದೆ, ಅನಿವಾರ್ಯತೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕಾಗ್ತದೆ. ಹೇಳ್ ಹೇಳಿದ್ರಿ ಜನರಿಗೆ, ನಾವು ರೂಪಾಯಿನ ಸಮಕ್ಕೆ ತರ್ತೀವಿ, ಡಾಲರ್ ಬೆಲೆಯನ್ನ ರೂಪಾಯಿ ಸಮಕ್ಕೆ ತರ್ತೀವಿ ಅಂತ ಹೇಳಿದ್ರು. ಆದ್ರೆ ಐವತ್ತು ರೂ ಐವತ್ತೊಂಬತ್ತು ರೂಪಾಯಿ ಇದ್ದಂತ ಒಂದು ಡಾಲರ್ ಬೆಲೆ ಇವತ್ತು ಎಂಬತ್ತಾರು ರೂಪಾಯಿ, ಎಂಬತ್ತೇಳು ರೂಪಾಯಿ ಆಗಿದೆ. ಇದಕ್ಕೆ ಯಾರ ಕಾರಣ? ಯಾರ್ರೀ? ಅಮೋನಿಯಂ ಫಾಸ್ಫೇಟ್ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇದ್ದದ್ದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ರೈತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತಿರಲ್ಲ, ಯಾಕೆ ಗೊಬ್ಬರದ ಬೆಲೆ ಹೆಚ್ಚು ಮಾಡಿದ್ರಿ? ಇದನ್ನ ನರೇಂದ್ರ ಮೋದಿ ಅವರು ಉತ್ತರ ಕೊಡಬೇಕಾಗ್ತದೆ ಈ ದೇಶದ ರೈತರಿಗೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಇವತ್ತು ಇಲ್ಲಿ ಗ್ಯಾಸ್ಗಳಿಗೆಲ್ಲ ನಾವು ಹೂನಾರ್ಗಳನ್ನು ಹಾಕಿದ್ದೀವಿ. ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಒಂದು ಸಿಲಿಂಡರ್ ಗ್ಯಾಸ್ ನಾಲ್ಕುನೂರ ಹದಿನಾಲ್ಕು ರೂಪಾಯಿ. ಇವತ್ತು ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ. ನರೇಂದ್ರ ಮೋದಿಜಿ ಗ್ಯಾಸ್ ಬೆಲೆ ಏರಿಸ್ಬಿಟ್ಟು ಪೆಟ್ರೋಲ್ ಸುಮಾರು ಎಪ್ಪತ್ತ ಒಂದು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ, ಇವತ್ತು ನೂರ ಎರಡು ರೂಪಾಯಿ. ಡೀಸೆಲ್ ನಲವತ್ತು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಇವತ್ತು ತೊಂಬತ್ತೊಂದು ರೂಪಾಯಿ ನಾಲ್ಕು ಪೈಸೆ. ಯಾರ್ರೀ ಇದಕ್ಕೆಲ್ಲ ಕಾರಣ? ಬಿಜೆಪಿಯವರೇ, ಯಾರು ಇದಕ್ಕೆ ಕಾರಣ? ನರೇಂದ್ರ ಮೋದಿ ಅವರೇ, ಯಾರು ಇದಕ್ಕೆ ಕಾರಣ? ನೀವು ಬೆಲೆಯನ್ನೆಲ್ಲ ಏರಿಸಿ, ನಾವು ಗ್ಯಾಸ್ಗೆ ಮನಮೋಹನ್ ಸಿಂಗ್ ರವರು ಇರುವಾಗ ಸಬ್ಸಿಡಿ ಕೊಡ್ತಾ ಇದ್ದು ಸಬ್ಸಿಡಿ ಕೊಡ್ತಾ ಇದ್ದು ಆ ಸಬ್ಸಿಡಿಯನ್ನ ನಿಲ್ಸಿದ್ರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಅಥವಾ ಕಡಿಮೆ ಮಾಡಿದ್ರಿ. ಅದರಿಂದ ಇವತ್ತು ಬೆಲೆ ಏರಿಕೆ ಆಯಿತು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಯಿತು. ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದ್ರೂ ಕೂಡ ಒಂದು ಡಾಲರ್ಗೆ ನಲವತ್ತು ಐವತ್ತು ಡಾಲರ್ಗಳು ಕಡಿಮೆ ಆದ್ರೂ, ಒಂದು ಬ್ಯಾರೆಲ್ಗೆ ನಲವತ್ತೈವತ್ತು ಡಾಲರ್ಗಳು ಕಡಿಮೆ ಆದ್ರೂ ಕೂಡ ನೀವು ಕಡಿಮೆ ಮಾಡ್ಲಿಲ್ವಲ್ಲ. ಅದರಿಂದ ಇವತ್ತು ಬೆಲೆ ಏರಿಸಿದವರು ಅವರು. ಇವತ್ತು ನಮ್ಮ ಮೂತಿಗೆ ಹಾಕಿ ನೀವು ನಮ್ಮ ಮುಖದ ಮೇಲೆ ಏರಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತದೆ. ನಮ್ಮ ಕಾರ್ಯಕರ್ತರು ಧೈರ್ಯದಿಂದ ಹೇಳ್ಬೇಕು, ಬೆಲೆ ಏರಿಕೆ ಮಾಡಿದವರು ನೀವು, ಪ್ರಹ್ಲಾದ್ ಜೋಶಿ ನೀವು ಮಾಡಿದ್ರಿ, ವಿಜಯೇಂದ್ರ ನೀವು ಮಾಡಿದ್ರಿ, ಅಶೋಕ ನೀವು ಮಾಡಿದ್ರಿ, ನಾವು ಮಾಡಲಿಲ್ಲ. ಹಾಲಿನ ಬೆಲೆ ಏರಿಸ್ಬಿಟ್ರು, ಹಾಲಿನ ಬೆಲೆ ಏರಿಸ್ಬಿಟ್ರು, ನಾಲ್ಕು ರೂಪಾಯಿ ಏರಿಸಿರೋದು ನಿಜ. ಆದ್ರೆ ಅದನ್ನ ಸರ್ಕಾರಕ್ಕೆ ಒಂದು ರೂಪಾಯಿನೂ ತಗೊಂಡಿಲ್ಲ, ಅಥವಾ ಕೆ ಎಂ ಎಫ್ಗೆ ತಗೊಂಡಿಲ್ಲ, ಮಿಲ್ಕ್ ಯೂನಿಯನ್ಗೆ ತಗೊಂಡಿಲ್ಲ. ಏನ್ ನಾಲ್ಕು ರೂಪಾಯಿ ಏರ್ಸಿದ್ದೀವಿ ಅಷ್ಟೂ ಹಣವನ್ನ ರೈತರಿಗೆ ವರ್ಗಾವಣೆ ಮಾಡಿದ್ದೇವೆ. ಇದು ಸರಿನಾ ತಪ್ಪ? ಆ?